ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಕ್ರೋಧಿನಾಮ ಸಂವತ್ಸರದ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ತುಲಾ ರಾಶಿಯವರಿಗೆ ಈ ಒಂದು ಕ್ರೋಧಿನಾಮ ಸಂವತ್ಸರ ಯಾವ ರೀತಿ ಇದೆ ಅಂತ ಗಮನ ಹರಿಸೋದಾದರೆ, ವರ್ಷ ಭವಿಷ್ಯದಲ್ಲಿ ಗುರು, ಶನಿ, ರಾಹು, ಕೇತುಗಳ ಒಂದು ಚಲನೆಯನ್ನು ನಾವು ಗಮನ ತೆಗೆದುಕೊಳ್ಬೇಕು ಸಾಮಾನ್ಯವಾಗಿ. ಯಾಕಂದರೆ ನಿಧಾನಗತಿಯ ಗ್ರಹಗಳು ಅಂತ ಹೇಳ್ತೀವಿ. ಈ ಬಾರಿ ಗುರುಗ್ರಹ ಅಷ್ಟಮಕ್ಕೆ ಬರ್ತಾ ಇದೆ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಅಂದರೆ ಗುರುಬಲ ಏನಿತ್ತು ತುಲಾರಾಶಿಯವರಿಗೆ ಒಂದು ವರ್ಷಗಳ ಕಾಲ, ಆ ಗುರುಬಲ ಈ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಗುರುಬಲವನ್ನು ಕಳೆದುಕೊಳ್ತಾ ಇದ್ದೀರಿ. ಆದರೆ ತುಲಾರಾಶಿಯವರು ಗುರುಬಲ ಹೊರಟೋಯ್ತು ಅಂತ ಒಂದು ನೋಡೋದಕ್ಕೂ ಜೊತೆಗೆ ಅವರವರ ಒಂದು ದಶಾಭುಕ್ತಿಗಳು ಚೆನ್ನಾಗಿ ನಡೀತಾ ಇದ್ದರೆ ಅಷ್ಟೊಂದು ಆತಂಕ ಪಡೋ ಅವಶ್ಯಕತೆ ಇರೋದಿಲ್ಲ. ಇನ್ನು ಗುರು ಅಷ್ಟಮದಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಏನಪ್ಪ ಅಂದರೆ ವ್ಯಾಪಾರದಲ್ಲಿ ಏರಿಳಿತಗಳು, ನಷ್ಟಗಳು ಸಂಭವಿಸ್ತಕ್ಕಂಥ ಒಂದು ಸ್ಥಿತಿ ಒದಗಿ ಬರುತ್ತೆ. ಅದರಿಂದ ಎಚ್ಚರಿಕೆಯಿಂದ ವ್ಯಾಪಾರ ವ್ಯವಹಾರಗಳನ್ನ ಮಾಡಬೇಕಾಗತ್ತೆ. ಹಾಗೆ ಇರತಕ್ಕಂಥ ಉದ್ಯೋಗವನ್ನೇ ಮುಂದುವರ್ಸ್ಕೊಂಡು ಹೋಗುವಂಥದ್ದು ಒಳ್ಳೆಯದು. ಆರೋಗ್ಯದ ವಿಚಾರದಲ್ಲಿ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸಬೇಕಾಗತ್ತೆ. ನಂತರ ಪಂಚಮದಲ್ಲಿ ಶನಿ ಸಂಚಾರ, ಇದೇನಪ್ಪ ಅಂದರೆ ಪುತ್ರ ಸುಖಹೀನ, ಧನಹೀನ, ಕಳತ್ರ, ಇದು ಕಲಹಗಳು ಉಂಟಾಗುತ್ತೆ, ಸ್ವಜನರೊಡನೆ ಕಲಹಗಳನ್ನು ಉಂಟು ಮಾಡಿಕೊಳ್ತಾರೆ ಅಂಥೇಳಿ. ಆದರೆ ನೋಡಿ, ನಿಮಗೆ ಈ ಬಾರಿ ವಿಪರೀತ ವೇದ ಅಂತ ಹೇಳ್ತೀವಿ. ಅಂದರೆ ಕೆಲವು ಗ್ರಹಗಳು ಒಂದು ಕಡೆ ಸಂಚಾರ ಮಾಡಬೇಕಾದ್ರೆ ಕೆಲವು ಸ್ಥಾನದಲ್ಲಿ ಬೇರೆ ಗ್ರಹಗಳು ಸಂಚಾರ ಮಾಡಿದಾಗ ಆ ಅಶುಭ ಫಲಗಳು ಶುಭ ಫಲ ಆಗ್ತವೆ, ಶುಭ ಫಲಗಳು ಅಶುಭ ಫಲ ಆಗಲಿಕ್ಕೂ ಒಂದು ಸಂದರ್ಭಗಳಿರುತ್ತೆ. ಆದ್ದರಿಂದ ಈ ಬಾರಿ ತುಲಾರಾಶಿಯವರಿಗೆ ಈ ಒಂದು ವಿಪರೀತ ವೇದ ಇರೋದ್ರಿಂದ ಶನಿಯಿಂದ ಸಾಕಷ್ಟು ಅನುಕೂಲಗಳೇ ಸಂಭವಿಸುತ್ತೆ. ಅಂದರೆ ಕಾರ್ಮಿಕ ವರ್ಗ, ಕೃಷಿ ವರ್ಗ, ಕೃಷಿ ಭೂಮಿ ಇಂಥವರಿಗೆ ಹೆಚ್ಚಿನ ಫಲಗಳನ್ನು ಪಡೀತಾರೆ ಅಂಥೇಳಿ. ಹಾಗೆಯೇ ಏನು ಕಾರ್ಮಿಕರೇನಿದ್ದೀರಾ, ನೀವು ಇರ್ತಕ್ಕಂಥ ಕೆಲಸಗಳನ್ನೇ ಮಾಡ್ಕೊಂಡು ಹೋಗೋದು ಸೂಕ್ತ. ನಿಮಗೆ ಹೆಚ್ಚಿನ ತೊಂದರೆಗಳು ಬರೋದಿಲ್ಲ. ಪಂಚಮ ಶನಿ ನಡೀತಾ ಇದ್ದರೂ ಅದರ ದುಷ್ಪರಿಣಾಮಗಳು ನಿಮ್ಮ ಮೇಲೆ ಉಂಟಾಗೋದಿಲ್ಲ ಅಂತಲೇ ಹೇಳ್ಬೋದು.
ಹಾಗೆ ರಾಹು ಆರರಲ್ಲಿ ನಡೀತಾ ಇರೋದ್ರಿಂದ ಇದು ಶತ್ರುಗಳ ವಿರುದ್ಧ ಜಯ ಅಂತ ಹೇಳ್ತೀವಿ. ನೋಡಿ, ರಾಹು ಉತ್ತಮ ಸ್ಥಾನದಲ್ಲಿದೆ. ಬೇರೆ ಗ್ರಹಗಳು ನಿಮಗೆ ಅನಾನುಕೂಲ ಇದ್ದರೂ ಉತ್ತಮ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಕರ್ಮದಲ್ಲಿ ಪ್ರಗತಿ, ಅಂದರೆ ನೀವು ಮಾಡುವಂಥ ಕೆಲಸ ಕಾರ್ಯಗಳು ಪ್ರಗತಿಯನ್ನು ಹೊಂದ್ತವೆ. ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸ್ತೀರಾ. ಆರ್ಥಿಕ ಅಭಿವೃದ್ಧಿ, ಕ್ರೀಡೆಯಲ್ಲಿ ಜಯ. ಯಾಕೆಂದರೆ ರಾಹು ಆರನೇ ಮನೆ ಕ್ರೀಡೆಯನ್ನು ಸೂಚಿಸೋದ್ರಿಂದ ಕ್ರೀಡೆಯಲ್ಲಿ ಜಯ ಅಂತೇಳಿ. ಅಂದರೆ ಕ್ರೀಡೆಗಳಲ್ಲಿ ನೀವು ಅಂದರೆ ಆಟಗಾರರಿಗೆ ವಿಶೇಷವಾಗಿ ಹೆಚ್ಚಿನ ಲಾಭವನ್ನು ಪಡೆದುಕೊಳ್ತಾರೆ. ಹಾಗೆ ಆರನೇ ಮನೆ ರಾಹು ನಿಮಗೆ ಕೋರ್ಟ್ ಕೇಸ್ ನಿಮ್ಮ ಕಡೆ ಆಗುವ ಸಾಧ್ಯತೆಗಳನ್ನು ಹೆಚ್ಚು ಮಾಡಿಕೊಡುತ್ತೆ. ಹಾಗೆ ದಾನ ಧರ್ಮದ ಕೆಲಸಗಳನ್ನು ಹೆಚ್ಚು ಮಾಡ್ತೀರಾ, ಕೀರ್ತಿ ಗೌರವಗಳು ಲಭಿಸುತ್ತೆ. ನೋಡಿ, ಈ ರೀತಿಯಾದಂಥ ಉತ್ತಮ ಫಲಗಳು ನಿಮಗೆ ರಾಹುವಿನಿಂದ ಸಿಗ್ತಾ ಇದೆ. ಹಾಗೆ ಹನ್ನೆರಡರಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದ್ರಿಂದ ನೀವು ಏನೇ ಲಾಭ ಬಂದರೂ ಸಹ ಅದನ್ನು ಉಳಿಸ್ಕೊಳ್ಳುವಂಥ ಒಂದು ದೃಢ ನಿಶ್ಚಯ ಮಾಡಿ ನೀವು ಲಾಸ್ಗಳನ್ನು ಕಮ್ಮಿ ಮಾಡಿಕೊಳ್ಬೇಕು. ಯಾಕಂದರೆ ಕೇತು ನಷ್ಟಗಳನ್ನು ಸೂಚಿಸುತ್ತೆ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ನಷ್ಟ ಆಗುವಂಥ ಸಂದರ್ಭಗಳು ಅಂಥೇಳಿ. ಏನು ಯಾವ ರೀತಿ ಆಗ್ಬೋದು ಅಂದರೆ ಆರೋಗ್ಯಕ್ಕೆ ಸಾಕಷ್ಟು ಸ್ವಲ್ಪ ಏಟ್ ಬೀಳುವಂಥದ್ದು. ಅಂದರೆ ಆರೋಗ್ಯವನ್ನು ನೀವು ಸರಿಯಾಗಿ ನೋಡ್ಕೊಳ್ಳಿ ಅಂತ ಒಂದು ಎಚ್ಚರಿಕೆಯನ್ನು ಕೊಡಬಹುದು ತುಲಾರಾಶಿಯವರಿಗೆ. ಹಾಗೆ ತುಲಾರಾಶಿಯಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ ಏನು ಚಿತ್ತಾ ನಕ್ಷತ್ರ ಮೂರು ನಾಲ್ಕನೇ ಪಾದದಲ್ಲಿ ಜನಿಸಿರುವಂಥವರಿಗೆ ಈ ವರ್ಷ ಪೂರ್ತಿ ಅನುಕೂಲಕರವಾಗೇ ಇರುತ್ತೆ ಚಿತ್ತಾ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ. ಅಂದರೆ ಅಷ್ಟಮ ಗುರುವಿನ ಪ್ರಭಾವ ಅವರ ಮೇಲೆ ಬಹಳಷ್ಟು ಕಮ್ಮಿ ಬೀರುತ್ತೆ. ಯಾಕಂದರೆ ನಕ್ಷತ್ರದ ಅನುಗುಣವಾಗಿ ಒಳ್ಳೆ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ. ಹಾಗೆ ಸ್ವಾತಿ ನಕ್ಷತ್ರದಲ್ಲಿ ಯಾರಾದರೂ ಜನಿಸಿದ್ದೀರಾ ಅವರು ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ, ಅಂದರೆ ಪ್ರಥಮ ಒಂದು ಎರಡು ತಿಂಗಳುಗಳ ಕಾಲ ಏಪ್ರಿಲ್ ಒಂಬತ್ತರಿಂದ ಜನವ ಜೂನ್ ಹದಿಮೂರರವರೆಗೂ ಸ್ವಲ್ಪ ಎಚ್ಚರಿಕೆ ವಹಿಸಿ, ನಂತರದ ದಿನಗಳು ನಿಮಗೆ ಉತ್ತಮವಾಗಿದ್ದಾವೆ. ಅಂದರೆ ಅನಾನುಕೂಲಕರ ದಿನಗಳು ಅಂತ ಹೇಳಿದ್ರೂ ಸಹ ಅಷ್ಟೊಂದು ಅನಾನುಕೂಲಗಳು ನಿಮಗೆ ಸಂಭವಿಸೋದಿಲ್ಲ ಅಂಥೇಳಿ. ಇನ್ನು ಯಾರೆಲ್ಲ ವಿಶಾಖ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಉತ್ತಮವಾದಂಥ ದಿನಗಳಾಗಿರ್ತವೆ. ಇನ್ನು ಶನಿಯ ಒಂದು ಪ್ರಭಾವವನ್ನು ನಾವು ಇಟ್ಕೊಂಡು ನೋಡೋದಾದರೆ ಚಿತ್ತಾ ನಕ್ಷತ್ರದವರಿಗೆ ಯಾರೆಲ್ಲ ಇದ್ದೀರಾ ಅವರಿಗೆ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೇಳು ಹನ್ನೆರಡು ಶುಭದಾಯಕವಾಗಿದೆ. ಹಾಗೆ ಯಾರೆಲ್ಲ ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಅಕ್ಟೋಬರಿಂದ ಡಿಸೆಂಬರು ಸ್ವಲ್ಪ ಅನಾನುಕೂಲ ಇರುತ್ತೆ, ಉಳಿದ ತಿಂಗಳುಗಳಲ್ಲಿ ಶುಭ ಸ್ವಾತಿಯವರಿಗೆ. ಹಾಗೆ ವಿಶೇಖ ವಿಶಾಖ ನಕ್ಷತ್ರದವರಿಗೆ ಅಕ್ಟೋಬರು ಡಿಸೆಂಬರು ಉತ್ತಮವಾಗಿರುತ್ತೆ, ಪ್ರಥಮದ ದಿನಗಳು ಸ್ವಲ್ಪ ಅನಾನುಕೂಲಗಳಂತಲೇ ಹೇಳ್ಬೋದು.
ಇನ್ನು ರಾಹುವಿನಿಂದ ಹೆಚ್ಚಿನ ಶುಭ ಫಲಗಳನ್ನು ಪಡೆಯುವಂಥವ್ರು ಚಿತ್ತಾ ನಕ್ಷತ್ರದವರಿಗೆ ಎಂಟು ಏಳರಿಂದ ವರ್ಷದ ಕೊನೆಯವರೆಗೂ ಅಂದರೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಚೆನ್ನಾಗಿರುತ್ತೆ. ಆದರೆ ಸ್ವಾತಿ ನಕ್ಷತ್ರದವರಿಗೆ ಜುಲೈವರೆಗೂ ಅನುಕೂಲ ಇರುತ್ತೆ. ರಾಹುವಿನಿಂದ ನಿಮಗೆ ಜುಲೈ ತಿಂಗಳವರೆಗೂ ಅನುಕೂಲ ಇದೆ, ಎಂಟನೇ ತಾರೀಕುವರೆಗೂ. ಇದನ್ನು ನೀವು ಎನ್ಕ್ಯಾಶ್ ಮಾಡ್ಕೊಳ್ಬೇಕು. ಹಾಗೆ ವಿಶಾಖ ನಕ್ಷತ್ರದವರಿಗೆ ಜುಲೈ ಎಂಟರಿಂದ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಉತ್ತಮವಾಗಿರುತ್ತೆ. ಕೇತುವಿನಿಂದ ನೋಡೋದಾದರೆ ಹನ್ನೆರಡರಲ್ಲಿ ಕೇತು ಲಾಸ್ ಅಂತ ಹೇಳಿದ್ವಿ. ಈ ಲಾಸ್ ಅಂದರೆ ನಷ್ಟವನ್ನು ನಾವು ನೋಡೋದಾದರೆ ಚಿತ್ತಾ ನಕ್ಷತ್ರದವರಿಗೆ ಇದರ ಅನುಭವ ಅಷ್ಟು ಬರೋದಿಲ್ಲ, ಅಂದರೆ ನಷ್ಟದ ಅನುಭವ ಅಷ್ಟೊಂದು ಆಗೋದಿಲ್ಲ. ಯಾಕಂದರೆ ಒಂದು ನಕ್ಷತ್ರ ಬದಲಾವಣೆ ಅನುಕೂಲಕರವಾಗಿದೆ. ಇನ್ನು ಸ್ವಾತಿ ನಕ್ಷತ್ರದವರಿಗೆ ನಾವು ನೋಡೋದಾದರೆ ಮೊದಲ ನವಂಬರ್ವರೆಗೂ ಅಂದರೆ ನಾಲ್ಕು ಒಂಬ ಒಂಬತ್ತು ನಾಲ್ಕರಿಂದ ನವಂಬರ್ ಹತ್ತರವರೆಗೂ ಉತ್ತಮವಾಗಿರುತ್ತೆ. ವಿಶಾಖ ನಕ್ಷತ್ರದವರಿಗೆ ನವಂಬರಿಂದ ಮಾರ್ಚ್ವರೆಗೂ ಅತ್ಯುತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಗೋಚಾರ ಫಲ ಅಂತ ಹೇಳ್ತೀವಿ. ಈ ಗೋಚಾರದ ಫಲದ ಜೊತೆಗೆ ನಿಮ್ಮ ನಕ್ಷತ್ರ ದಶಾಭುಕ್ತಿಗಳನ್ನು ನೋಡಿಕೊಂಡು ಮುಂದಿನ ಕಾರ್ಯಗಳನ್ನ ಮಾಡಿಕೊಳ್ಳೋದು ತುಂಬ ಸೂಕ್ತ. ಅಂದರೆ ದಶಾಭುಕ್ತಿಗಳು ಉತ್ತಮವಾಗಿದ್ದರೆ ಈ ಆಗ್ತಕ್ಕಂಥ ಅಶುಭ ಫಲಗಳು ಕಮ್ಮಿ ಆಗಲಿಕ್ಕೆ ಅವಕಾಶಗಳಿರುತ್ತೆ. ಹಾಗೆ ಈ ವರ್ಷದ ಒಂದು ನಾವು ಗ್ರಹಣಗಳನ್ನು ನೋಡೋದಾದರೆ ಎರಡು ಸೂರ್ಯಗ್ರಹಣ, ಎರಡು ಚಂದ್ರಗ್ರಹಣಗಳು ಸಂಭವಿಸ್ತಾ ಇದೆ ಈ ಒಂದು ಸಂವತ್ಸರದಲ್ಲಿ. ಆದರೆ ಭಾರತದಲ್ಲಿ ಇದು ಯಾವುದು ಗೋಚಾರ ಆಗೋದಿಲ್ಲ, ಅದರಿಂದ ಗ್ರಹಣಾಚರಣೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ಪರಿಹಾರ ಕಾರ್ಯಗಳು ಅಂದರೆ ತುಲಾರಾಶಿಯವರು ಯಾವೆಲ್ಲ ಪರಿಹಾರಗಳನ್ನ ಆಚರಿಸ್ಕೊಂಡ್ರೆ ಒಳ್ಳೆಯದು ಅಂತ ನೋಡೋದಾದರೆ ನೋಡಿ, ಸಾಮಾನ್ಯವಾಗಿ ತುಲಾರಾಶಿಯವರಿಗೆ ಈ ವರ್ಷ ಗುರು, ಶನಿ ಮತ್ತು ಕೇತು ಗ್ರಹಗಳು ಉತ್ತಮ ಸ್ಥಾನದಲ್ಲಿಲ್ಲ. ಆದರೂ ನಾನು ಆಗಲೇ ಹೇಳಿದೆ, ಶನಿಗೆ ವಿಪರೀತ ವೇದ ಉಂಟಾಗಿರೋದ್ರಿಂದ ಅಶುಭ ಫಲಗಳು ಕಮ್ಮಿ ಆಗ್ತವೆ, ಅಶುಭ ಫಲಗಳು ನಡೀತಾ ಇರೋ ನಡೆಯೋದಿಲ್ಲ. ಆದರೂ ಶುಭ ಫಲಗಳಲ್ಲಿ ಕಿಂಚಿತ್ತು ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಆದರೂ ನಿಮಗೆ ಲಭ್ಯ ಆಗುತ್ತೆ. ಆದ್ದರಿಂದ ಒಂದು ಗುರುವಿನ ಅನುಗ್ರಹಕ್ಕಾಗಿ ರುದ್ರಾಭಿಷೇಕ ಶಿವಾಲಯದಲ್ಲಿ ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ. ಹಾಗೂ ಕೇತುವಿನ ಅನುಗ್ರಹಕ್ಕಾಗಿ ಗಣಪತಿ ಪ್ರಾರ್ಥನೆ ಮಾಡಿ, ಗಣಪತಿ ಶ್ಲೋಕಸ್ಥವನ್ನು ಉಚ್ಚಾರಣೆ ಮಾಡುವಂಥದ್ದು. ಹಾಗೆ ಕೇತುವಿನ ಅನುಗ್ರಹಕ್ಕೆ ಆ ಬೀದಿ ನಾಯಿಗಳಿಗೂ ಆಹಾರ ಕೊಡಿ ಅಂತಲೂ ಒಂದು ಕಡೆ ಇದೆ ಪರಿಹಾರ. ಅದನ್ನು ಮಾಡ್ಕೊಳ್ಳೋದು ಸಹ ನಿಮಗೆ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶ ಇದೆ.
ಹಾಗೆ ತುಲಾರಾಶಿ ಅಧಿಪತಿ ಶುಕ್ರ ಆಗಿರೋದ್ರಿಂದ ಓಂ ಶುಂ ಶುಕ್ರಾಯ ನಮಃ ಇದನ್ನು ಪ್ರತಿದಿನ ನೂರ ಎಂಟು ಬಾರಿ ಜಪ ಮಾಡ್ತಾ ಬನ್ನಿ, ಇನ್ನೂ ಹೆಚ್ಚಿನ ಅನುಕೂಲಗಳನ್ನು ಪಡೆದುಕೊಳ್ಬೋದು. ಆದ್ದರಿಂದ ತುಲಾರಾಶಿಯವರಿಗೆ ಈ ವರ್ಷ ಶೇಕಡ ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟು ಶುಭದಾಯಕವಾಗಿದೆ. ಆದರೆ ಏನು ಗುರುಬಲ ಇಲ್ಲ, ಕೇತುವಿನ ಬಲ ಇಲ್ಲ ಅಂತ ನೀವು ವ್ಯಸನ ಪಡೋದು ಬೇಡ. ಅದಕ್ಕೆ ಬೇಕಾದಂಥ ಪರಿಹಾರಗಳನ್ನ ಆಚರಿಸ್ತಾ ಹೋಗಿ, ಹಾಗೆ ನಿಮ್ಮ ನಿಮ್ಮ ದಶಾಭುಕ್ತಿಗಳನ್ನು ನೋಡ್ಕೊಳ್ಳಿ, ಇನ್ನೂ ಹೆಚ್ಚಿನ ಫಲಗಳನ್ನು ಪಡೆದುಕೊಳ್ಬೋದು. ಇದು ತುಲಾರಾಶಿಯವರಿಗೆ ಕ್ರೋಧಿ ನಾಮ ಸಂವತ್ಸರದ ಒಂದು ಫಲ ಮತ್ತು ಪರಿಹಾರಗಳಾಗಿತ್ತು. ಎಲ್ಲ ತುಲಾರಾಶಿಯವರಿಗೂ ಅನುಕೂಲವಾಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.